ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ Shrikantha Shetty Bala ಅವರು. ಸಾಮಾನ್ಯವಾಗಿ ತುಳುವಿನ ಒಂದು ಪ್ರಚಾರದ ಬಗ್ಗೆ ನಾವು ಮಾತಾಡುವಾಗ ಅವರ ಹೆಸರು ಖಂಡಿತವಾಗಿಯೂ ಕೇಳಿ ಬರುವಂಥದ್ದು ನಿಮಗೆ ಗೊತ್ತಿದೆ. ಜೊತೆಗೆ ನಮ್ಮ ನಿವೃತ್ತ ಸೈನಿಕರ ಒಂದು ಸಂಘ ಏನಿದೆ ಅದರ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಅವರ ಎಲ್ಲ ಕಾರ್ಯಚಟುವಟಿಕೆಗಳು ಜೊತೆಗೆ ಅವರು ನಮ್ಮ ಏರ್ಫೋರ್ಸಲ್ಲಿ ಸೇರಿದ ಆ ವರ್ಷಗಳ ಅನುಭವವನ್ನು ಕೂಡ ಅವರಿಂದ ಕೇಳಿ ತಿಳಿಯೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ಈ ನಿವೃತ್ತರಿಗೆ ಒಂದು ಸಂಘ ಸೈನಿಕರಿಗೆ ಅಂತ ಹೇಳಿ ಮಾಡಿದ್ದೀರಿ, ಈ ಸಂಘದ ಉದ್ದೇಶಗಳೇನು ಸರ್? ಇದು
ನಿವೃತ್ತ ಸೈನಿಕರ ಸಂಘ ಅಂತ ಹೇಳಿದ್ರೆ ಸಾಮಾನ್ಯ ನಾವು ಹೇಳ್ತೇವೆ ಸೋಲ್ಜರ್ ನೆವರ್ ರಿಟೈರ್ಸ್ ಅಂತ.
ಹೌದು.
ಆದರೆ ನಿವೃತ್ತಿ ಆದಮೇಲೆ ಆ ಸತ್ಯವನ್ನು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಈ ನಿವೃತ್ತರ ಸಂಘದ ಮುಖಾಂತರ ನಾವು ಮಾಡುವ ಕೆಲಸಗಳೇನು ಅಂತ ಹೇಳಿದ್ರೆ, ಈ ನಿವೃತ್ತರಾದ ಸೈನಿಕರಿಗೆ ಕೆಲವೊಂದು ಬೆನಿಫಿಟ್ಸ್ ನಮ್ಮ ಸರ್ಕಾರದಿಂದ ಸಿಗ್ತದೆ. ಅವರಷ್ಟು ವರ್ಷ ಸೇವೆ ಸಲ್ಲಿಸಿದ್ದಕ್ಕಾಗಿ ಅದೊಂದೊಂದು ಜೀವನ್ಮರಣಗಳ ನಡುವೆ ಒಂದು ಆಯ್ಕೆ ಅಂತ ನಾವೇನು ಹೇಳ್ತೀವಿ ಅಂತ ಒಂದು ಮಹೋನ್ನತವಾದವನ್ನು ಸೇವೆ ಸಲ್ಲಿಸಿದವರಿಗೆ ಗೌರವಪೂರ್ವಕವಾಗಿ ದೇಶದಿಂದ ಕೊಡುವಂಥ ಕೆಲವೊಂದು ಸೌಲಭ್ಯಗಳಿವೆ. ಈ ಸೌಲಭ್ಯಗಳನ್ನು ಒದಗಿಸಬೇಕಿದ್ರೆ, ಅದನ್ನು ಪಡ್ಕೊಳ್ಬೇಕು ಅಂತಿದ್ರೆ ಅವರಿಗೆ ಒಂದಷ್ಟು ಡಾಕ್ಯುಮೆಂಟೇಷನ್ನ ಸಮಸ್ಯೆಯೋ ಅದು ಇಂಥ ಒಂದು ಹಿಂದಿನ ಕಾಲದಲ್ಲಿ ಅದಕ್ಕೆ ಅಂಥ ದೊಡ್ಡ ಪ್ರಾಮುಖ್ಯತೆ ಇರಲಿಲ್ಲ. ಈಗ ಡಾಕ್ಯುಮೆಂಟೇಷನ್ ಇಂಥ ಇತ್ಯಾದಿಗಳನ್ನು ಅದು ಅದರಲ್ಲಿ ಯಾವುದೇ ವ್ಯತ್ಯಯ ಬಂದರೆ ಈ ಡಿಜಿಟಲ್ ಎರದಲ್ಲಿ ಅವರಿಗೆ ಅದು ತಲುಪುವಲ್ಲಿ ತುಂಬ ಸಮಸ್ಯೆಗಳಾಗ್ತದೆ. ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಪ್ರತಿ ಶನಿವಾರ ನಮ್ಮ ಸೈನಿಕ ಸಂಘದಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಸೇರಿಕೊಂಡು ಅಲ್ಲಿಗೆ ಬಂದ ಎಲ್ಲ ನಮ್ಮ ಸೈನಿಕರ, ಮಾಜಿ ಸೈನಿಕರ, ಅವರ ಕುಟುಂಬದವರ ಸಮಸ್ಯೆಗಳನ್ನೆಲ್ಲ ಪರಿಹರಿಸುವ ನಿಟ್ಟಿನಲ್ಲಿ ಸರಿಯಾದ ಮಾರ್ಗದರ್ಶನವನ್ನು ನೀಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲದೆ ಈ ರಾಷ್ಟ್ರೀಯ ಹಬ್ಬಗಳು, ಸ್ವಾತಂತ್ರ್ಯೋತ್ಸವ ಇರ್ಬೋದು ಅಥವಾ ಈ ಗಣರಾಜ್ಯೋತ್ಸವ ಏನಿದೆ ಅಂಥ ಸಂದರ್ಭಗಳಲ್ಲಿ, ಮತ್ತು ವಿಜಯ ದಿವಸ ಅಂತ ಹೆಚ್ಚಿನ ಜನರಿಗೆ ಇದರ ಅರಿವಿರಲಿ, ಅದು ದುರದೃಷ್ಟ ಅಂತ ಹೇಳಬೇಕು, ಅರಿವಿಲ್ಲದೆ ಇರ್ಬೋದು. ಆದರೆ ಇವನ್ನೆಲ್ಲ ಮತ್ತು ಕಾರ್ಗಿಲ್ ವಿಜಯ ದಿವಸ, ಕಾರ್ಗಿಲ್ ವಿಜಯ ದಿವಸಕ್ಕೆ ಸಾಕಷ್ಟು ಪ್ರಚಾರ ಸಿಕ್ಕಿದೆ. ಯಾಕಂದರೆ ಅದು ನಮ್ಮ ವಿಜುವಲ್ ಮೀಡಿಯಾ ತುಂಬ ಆ್ಯಕ್ಟಿವ್ ಇರುವಂಥ ಸಮಯದಲ್ಲಿ ಆದಂಥ ಒಂದು ಕಾರ್ಯಾಚರಣೆ ಯುದ್ಧ ಆದದ್ರಿಂದ ಅದಕ್ಕೆ ಸಾಕಷ್ಟು ಪ್ರಚಾರ ಸಿಕ್ಕಿದೆ. ಅದರ ಬಗ್ಗೆ ತುಂಬ ಜನರು ತಿಳ್ಕೊಂಡಿದ್ದಾರೆ. ಆದರೆ ಅದರ ಹಿಂದಿನ ಯುದ್ಧಗಳ ಬಗ್ಗೆ ಜನರಿಗೆ ಮಾಹಿತಿ ಇಲ್ಲ. ಈ ಬಗ್ಗೆ ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಈಗೀಗ ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳು ಕಾರ್ಯೋನ್ಮುಖವಾಗಿದೆ. ಆಗ ನಮ್ಮ ಸದಸ್ಯರು ಅಲ್ಲಿಗೆ ಹೋಗಿ ಜನರಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡುವಂಥದ್ದು, ಮತ್ತು ದೇಶ ಗಟ್ಟಿಯಾಗಬೇಕಿದ್ರೆ ದೇಶದ ಮಿಲಿಟರಿ ಗಟ್ಟಿ ಆಗಲೇಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸೈನಿಕ ಸಂಘದ ಪ್ರತಿನಿಧಿಗಳು ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಆ ಹುಡುಗರಲ್ಲಿ, ಈಗಿನ ಹುಡುಗಿಯರಲ್ಲಿ ಸಹ ಅವರನ್ನು ಹುರಿದುಂಬಿಸುವಂಥ ಕೆಲಸ, ಅವರನ್ನು ಸೈನ್ಯಕ್ಕೆ ಸೇರಲಿಕ್ಕೆ ಪ್ರೋತ್ಸಾಹಿಸುವಂಥ ಕೆಲಸವನ್ನು ಮತ್ತು ಮಾರ್ಗದರ್ಶನ ನೀಡುವ ಕೆಲಸವನ್ನೆಲ್ಲ ನಮ್ಮ ಸಂಘದ ಮುಖಾಂತರ ನಾವು ಮಾಡ್ತಾ ಇದ್ದೇವೆ.
ಸುಮಾರು ಎಷ್ಟು ವರ್ಷಗಳಿಂದ ಈ ಸಂಘ ಇದೆ ಸರ್? ಇದು
ಈ ಸಂಘ ಶುರುವಾಗಿ ಒಂದು 10-15 ವರ್ಷ ಆಯಿತು. ಅದು ಆರಂಭದ ದಿನಗಳಲ್ಲಿ ಭಾರಿ ಸಂಕಷ್ಟದಲ್ಲಿದ್ವಿ. ಬರೀ ಒಂದು ಸಣ್ಣ ಕೋಣೆಯಲ್ಲಿ ಆರಂಭವಾದ ಒಬ್ಬ ಮಾಜಿ ಸೈನಿಕನ ಅವರ ಒಂದು ಕಚೇರಿ ಇತ್ತು. ಅಲ್ಲಿ ಒಂದು ಮೀಟಿಂಗ್ ಸಹ ಮಾಡಬೇಕಿದ್ರೆ ಯಾವ ರೀತಿಯ ಪರಿಸ್ಥಿತಿ ಸಮಯದಲ್ಲಿ ನಾನು ನಿವೃತ್ತಿ ಹೊಂದಿರಲಿಲ್ಲ, ನಾನು ಸೇನೆಯಲ್ಲೇ ಇದ್ದೆ, ಅದರಿಂದ ಅದರ ಅನುಭವ ನನಗಿಲ್ಲ. ಆದರೆ ನಾನು ಕೇಳಿಪಟ್ಟಿದ್ದೇನೆ. ಅದು ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ಮೀಟಿಂಗ್ ಮಾಡಬೇಕಿದ್ರೆ ಒಂದು 4-5 ಜನ ಮಾತ್ರ ಒಳಗಡೆ ಕೂತ್ಕೊಳ್ಳೋದು, ಉಳಿದ ಸದಸ್ಯರು ಹೊರಗಡೆಯಿಂದ ಕಿಟಕಿಯಿಂದ ಇಣಿಕಿ ನೋಡುವಂಥ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಅದರಿಂದ ನಾವು ಹೊರಗೆ ಬಂದಿದ್ದೇವೆ. ಸರ್ಕಾರದಿಂದ ಒಂದು 5 ಸೆಂಟ್ಸ್ ಜಾಗ ನಮಗೆ ಬಾವುಟಗುಡ್ಡೆಯ ಒಂದು ಜಾಗದಲ್ಲಿ, ಆ ಜಾಗದಲ್ಲೇ ನಮ್ಮ ಸೈನಿಕ ಸಂಘದ ಕಟ್ಟಡ ಇದೆ. ಕಾರ್ಯಕಾರಿ ಸಮಿತಿ ಮೀಟಿಂಗ್ ಇರ್ಬೋದು ಅಥವಾ ಸಣ್ಣ ಪುಟ್ಟ ಪುಸ್ತಕ ಸೈನ್ಯಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸಂಘಟನೆಗಳು, ಪ್ರಮುಖವಾಗಿ ರಾಷ್ಟ್ರಭಕ್ತ ನಾಗರಿಕ ವೇದಿಕೆ ಸುರತ್ಕಲ್ ಇವರೆಲ್ಲ ಬಿಡುಗಡೆ ಮಾಡುವಂಥ ಪುಸ್ತಕ ಬಿಡುಗಡೆ, ಇಂಥ ಕೆಲಸಗಳನ್ನೆಲ್ಲ ನಾವಲ್ಲಿ ಆಯೋಜಿಸ್ತೇವೆ.
ಸಾಮಾನ್ಯ ಎಷ್ಟು ಸದಸ್ಯರು ಇದಕ್ಕೆ ಇದ್ದಾರೆ ಸರ್?
ನಮ್ಮಲ್ಲಿ ಒಂದು ಹತ್ರ ಹತ್ರ ಒಂದು 800 ಸದಸ್ಯರವರೆಗೆ ಇದ್ದಾರೆ. ಆದರೆ ಮಾಜಿ ಸೈನಿಕರು ತುಂಬ ಮಂದಿ ಇದ್ದಾರೆ. ಅವರು ಕೆಲವೊಂದು ಸಲ ಸೈನ್ಯ ಬಿಟ್ಟ ತಕ್ಷಣ ಮಂಗಳೂರಿಗೆ ಬಂದು ನೆಲೆಯಾಗ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಬೇರೆ ಬೇರೆ ಕಡೆಗೆ ಹೋದರೆ ಮತ್ತೆ ಅವರು ಸೈನಿಕ ಸಂಘದ ಸದಸ್ಯತ್ವವನ್ನು ತಗೊಳ್ಳದೇ ಇರ್ಬೋದು. ನೀವು ಕೊಟ್ಟ ಈ ಅವಕಾಶದ ಮೂಲಕ ನಾನು ಎಲ್ಲ ಮಾಜಿ ಸೈನಿಕರಲ್ಲಿ ಕೇಳಿಕೊಳ್ಳುವುದೇನು ಅಂತ ಹೇಳಿದ್ರೆ, ಸಂಘದ ಸದಸ್ಯರಾಗಿ ಸಂಖ್ಯೆ ಪ್ರಮುಖವಾಗ್ತದೆ, ಸಂಘಕ್ಕೆ ಬಲ ಬರ್ತದೆ. ಆವಾಗ ಸಹ ನಾವು we will be a force to reckon with ಅನ್ನೋ ಹಾಗೆ ನಮ್ಮ ಆಕಾಂಕ್ಷೆಗಳೇನಿವೆ ಅದನ್ನೆಲ್ಲ ಮುಂದಿಡಲಿಕ್ಕೆ ಇನ್ನಷ್ಟು ನಮಗೆ ಬಲ ಬರ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಸಂಘದ ಸದಸ್ಯರಾಗಲಿಕ್ಕೆ ಏನು ಅದಕ್ಕೆ ಎಲಿಜಿಬಿಲಿಟಿ ಅಂತೇನು?
ಅವರು ಮಾಜಿ ಸೈನಿಕರಾಗಿರಬೇಕು. ಅವರಲ್ಲಿ ಮಾಜಿ ಸೈನಿಕರ ನಮ್ಮ ZSB ಜಿಲ್ಲಾ ಸೈನಿಕ್ ಬೋರ್ಡ್ ಏನಿದೆ ಅಲ್ಲಿಂದ ಕೊಡಮಾಡುವಂಥ ಒಂದು ಗುರುತಿನ ಚೀಟಿ, ಐಡೆಂಟಿಟಿ ಕಾರ್ಡ್ ಏನಿದೆ ಅದರದ್ದು ಒಂದು ಜೆರಾಕ್ಸ್ ಕಾಪಿ ಬೇಕಾಗ್ತದೆ. ಮತ್ತು ಇಡೀ ಜೀವನಕ್ಕೆ 1,000 ರೂಪಾಯಿಯ ಫೀಸ್. ಸದಸ್ಯತ್ವ ಅಂತ ಹೇಳಿದರೆ ಬರೀ 1,000 ರೂಪಾಯಿ ಫೀಸ್. ಮತ್ತು ಯಾವತ್ತೂ ಯಾವುದೇ ಒಂದು ಕೆಲಸಕ್ಕೆ ನಾವು ಅವರಿಂದ ದುಡ್ಡು ಕೊಡಿ ಅಂತ ಒತ್ತಡ ಹಾಕುವುದಿಲ್ಲ. ಹಾಗಂಥೇಳಿ ಸ್ವಇಚ್ಛೆಯಿಂದ ನಮಗೆ ಸಾಕಷ್ಟು ಜನ ದೇಣಿಗೆ, ನಮ್ಮ ಸದಸ್ಯರಲ್ಲೇ ಸಾಕಷ್ಟು ಜನ ನಮಗೆ ದೇಣಿಗೆ ಕೊಡುವವರಿದ್ದಾರೆ. ಮತ್ತು ಅವರದ್ದೊಂದು ಫೋಟೋಗ್ರಾಫ್ ಇಷ್ಟೇ ಬೇಕಾಗಿರುವಂಥದ್ದು. ಇದಿಷ್ಟನ್ನು ತಂದರೆ ಅವರು ಸದಸ್ಯರಾಗ್ಬೋದು. ದೇಣಿಗೆ ನಿಮಗೆ ಯಾಕೆ ಬೇಕು ಅಂತ ಕೇಳಿದರೆ, ನಮ್ಮ ಈ ಸೈನಿಕ ಸಂಘ ಏನಿತ್ತು ಅದು ಒಂದು ಕ್ಲಿಫ್, ಅಂದರೆ ಒಂದು ಗುಡ್ಡದ ಬದಿಯಲ್ಲಿದೆ. ಅದರ ಹಿಂದ್ಗಡೆನ ಜಾಗ ಅದು ಸ್ವಲ್ಪ ಅಲ್ಲಿ ಏನು ಕೇವಿನ್ ಆಗಲಿಕ್ಕೆ ಶುರುವಾಯಿತು. ಆವಾಗ ಅಲ್ಲಿ ಒಂದು ತಡೆಗೋಡೆ ಮಾಡುವಂಥ, ನಿರ್ಮಾಣ ಮಾಡುವಂಥ ಒಂದು ಅನಿವಾರ್ಯತೆ ನಮಗೆ ತುಂಬ ಒಂದು 3-4 ವರ್ಷದಿಂದ ನಾವು ಇದನ್ನು ಚರ್ಚೆ ಮಾಡ್ತಾ ಇದ್ವಿ. ಆದರೆ ಕಳೆದ ವರ್ಷದಲ್ಲಿ ನಾವು ಅದನ್ನು ಆ ಕಾರ್ಯವನ್ನು ತೆಗೆದುಕೊಂಡ್ವಿ. ಅದಕ್ಕೆ ಸುಮಾರು ಒಂದು 25 ಲಕ್ಷಕ್ಕೂ ಮಿಕ್ಕಿ ಖರ್ಚಾಯಿತು. ಅದರಲ್ಲಿ ಹೆಚ್ಚಿನ ದುಡ್ಡು ನಮ್ಮ ಸೈನಿಕ ಸದಸ್ಯರೇ ಕೊಟ್ಟು, ಯಾಕಂದರೆ ಸೈನಿಕರು ಸ್ವಾಭಿಮಾನಿಗಳು. ನಿಜವಾಗಿ ಹೇಳಬೇಕಿದ್ರೆ ಸೈನಿಕ ಸಂಘದ ಈ ಏನು ಅವಶ್ಯಕತೆಗಳೇನಿದೆ ಅದನ್ನು ಸಮಾಜ ಪೂರೈಸಬೇಕು. ನಾನು ಸೈನಿಕನಲ್ಲದಿದ್ದರೆ ಇದರ ಬಗ್ಗೆ ನಾನು ತುಂಬ ಹೆಚ್ಚು ಮಾತಾಡ್ತಿದ್ದೆ.
ಹೌದು.
ಈಗ ನಾನು ಸೈನಿಕನಾಗಿ ಈ ಬಗ್ಗೆ ಹೇಳಿದರೆ ಜನ ಇವರಿಗಾಗಿ ಕೇಳ್ಕೊಳ್ತಾರೆ ಅಂತ ಆಗ್ಬೋದು. ಆ ಸೈನಿಕನಲ್ಲದಿದ್ದರೆ ಬಹುಶಃ ನಾನು ತುಂಬ ಮಾತಾಡ್ಬೋದಿತ್ತು ಅಂತ ಕಾಣ್ತದೆ. ಇದು ಒಂದು ಸರ್ಕಾರದ ಜವಾಬ್ದಾರಿ ಅಥವಾ ಸಮಾಜದ ಜವಾಬ್ದಾರಿ. ಆದರೆ ಇದನ್ನು ನಾವು ನಮ್ಮಲ್ಲೇ ತಗೊಂಡ್ವಿ. ಹಾಗಂತೇಳಿ ಸಮಾಜದಲ್ಲಿ ಯಾರೂ ಸ್ಪಂದಿಸಲಿಲ್ವೇ ಅಂತ ಕೇಳಿದರೆ ಖಂಡಿತ ಸ್ಪಂದಿಸಿದ್ದಾರೆ. ನಮ್ಮ Canara Bank Association retired officers association ಅವರು, ಮತ್ತು ಇಲ್ಲೇ ಒಂದು ಸಾಲಿಟೇರ್ ಬಿಲ್ಡಿಂಗ್ನ ಸದಸ್ಯರು, ರಾಷ್ಟ್ರಭಕ್ತ ನಾಗರಿಕ ವೇದಿಕೆ, ಹೀಗೆ ಬೇರೆ ಬೇರೆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯವರು, ಮತ್ತು ಇವರೆಲ್ಲ ಇದಕ್ಕೆ ಸ್ಪಂದಿಸಿದ್ದಾರೆ. ಮತ್ತು ಮೊದಲು ಲಯನ್ಸ್ ಕ್ಲಬ್ನವರು ನಮ್ಮ ಒಂದಷ್ಟು ಚಟುವಟಿಕೆಗಳನ್ನು ಪ್ರೋತ್ಸಾಹಿಸ್ತಾ ಇದ್ರು. ನಿಟ್ಟೆ ಯೂನಿವರ್ಸಿಟಿ ದೊಡ್ಡ ಮಟ್ಟದಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ಯಾವ ಕಾರ್ಯಕ್ರಮಕ್ಕಾದರೂ ಅವ್ರು ಇಲ್ಲ ಅಂತ ಹೇಳೋರೆಲ್ಲ ಒಳ್ಳೆ ಮನಸ್ಸಿನಿಂದ ನಮ್ಮ ಜೊತೆ ಅವರು ಕೈ ಜೋಡಿಸಿ ನಮ್ಮ ಎಲ್ಲ ಕಾರ್ಯಕ್ರಮ ಚಟುವಟಿಕೆಗಳನ್ನು ಅವರು ಬೆಂಬಲಿಸ್ತಾ ಬಂದಿದ್ದಾರೆ. ಹೀಗೆ ರೋಟರಿ ಕ್ಲಬ್ನವರು ಕೆಲವೊಂದು ಕಾರ್ಯಕ್ರಮಗಳನ್ನು ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇವರಿಂದೆಲ್ಲ ನಮಗೆ ನಿರೀಕ್ಷೆ ಯಾಕೆ ಅಂತ ಹೇಳಿದ್ರೆ, ಈ ರಾಷ್ಟ್ರೀಯ ಹಬ್ಬಗಳಲ್ಲಿ ಪ್ರಮುಖವಾಗಿ ವಿಜಯ ದಿವಸ್, ಸೈನ್ಯದ ಏನು ಆಚರಣೆಗಳೇನಿವೆ, ಕಾರ್ಗಿಲ್ ವಿಜಯ ದಿವಸ್, ಇಂಥದ್ದೆಲ್ಲ ಇದು ರಾಷ್ಟ್ರದ ಜವಾಬ್ದಾರಿ. ಇದಕ್ಕೆ ಸಾಮಾಜಿಕವಾಗಿ ಜವಾಬ್ದಾರಿ ಹೊತ್ತಂಥ ಸಂಘಟನೆಗಳು ತಾವಾಗಿ ಮುಂದೆ ಬಂದು ಇದಕ್ಕೆ ಪ್ರೋತ್ಸಾಹಿಸಬೇಕು. ಇದು ನನಗಾಗಿ ಅಥವಾ ಇನ್ನೊಬ್ಬ ಸೈನಿಕನಾಗಿ ನಾನು ಕೇಳುವುದಲ್ಲ, ಇದು ದೇಶದ ಹಿತದೃಷ್ಟಿಯಿಂದ ಈ ರೀತಿಯ ಒಂದು ಮನಸ್ಥಿತಿ, ಈ ರೀತಿಯ ಒಂದು ಆ್ಯಟಿಟ್ಯೂಡ್ ಇದು ಪ್ರಮುಖ ಆಗ್ತದೆ. ಇವರೆಲ್ಲರೂ ಬೆಂಬಲವನ್ನು ನಾವು ಖಂಡಿತ ಬಯಸ್ತೇವೆ, ನಮಗಾಗಿ ಅಲ್ಲ, ದೇಶಕ್ಕಾಗಿ.
ಸರಿ, ನೀವು ಸೈನ್ಯಕ್ಕೆ ಸೇರಬೇಕು ಅಂತ ಮೊದಲಿಂದಲೂ ಯೋಚನೆ ಮಾಡಿದವರ ಹೇಗೆ?
ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾನೊಬ್ಬ ದೊಡ್ಡ ದೇಶಭಕ್ತ ಅನ್ನುವ ಕಾರಣಕ್ಕಾಗಿ ನಾನು ಸೈನ್ಯ ಸೇರಿದವನಲ್ಲ. 1981ರಲ್ಲಿ ನಾನು ದ್ವಿತೀಯ BScಯಲ್ಲಿ ಓದ್ತಾ ಇದ್ದೆ. ನಮ್ಮ ತಂದೆಗೆ ನನ್ನನ್ನು ಇಂಜಿನಿಯರ್ ಮಾಡಬೇಕನ್ನೋ ಒಂದು ದೊಡ್ಡ ಆಸೆ ಇತ್ತು. ಅದು ಆಗಲಿಲ್ಲ. ಆಗಲಿಲ್ಲ ಅಂದ ತಕ್ಷಣ ಕ್ಷಮತೆ ಇಲ್ಲದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಆ ಡಿಸ್ಟ್ರಾಕ್ಷನ್ ಅಂತ ನಾನು ಏನು ಹೇಳ್ತೀವಿ, I lost focus ಅಂತ ನನಗೆ ಅನಿಸ್ತದೆ. ಸೊ ಒಂದು BScಗೆಲ್ಲ ಹೋದಾಗ ಅದರ ಅರಿವು ಆಗ್ಲಿಕ್ಕೆ ಶುರುವಾಯಿತು. ಆಮೇಲೆ ಆ 80ರ ದಶಕದಲ್ಲೆಲ್ಲ ಸಾಕಷ್ಟು ಎಂಪ್ಲಾಯ್ಮೆಂಟ್ ಸಮಸ್ಯೆಗಳು ಸಾಕಷ್ಟಿತ್ತು.
ಹೌದು.
ಆದ್ದರಿಂದ ಆ ಈ ಸಣ್ಣ ವಯಸ್ಸಲ್ಲೇ ಮುಂದೆ ಏನು ಅನ್ನುವ ಯೋಚನೆ ಕಾಡ್ತಾ ಇತ್ತು. ಹಾಗಾಗಿ ನಾನೊಂದು ಇದೆಲ್ಲ ಬಿಟ್ಟು ಸರಿಯಾದ ಒಂದು ಉದ್ಯೋಗ ಮಾಡ್ತೇನೆ, ಮತ್ತು ಏನು ನನ್ನ ವಿದ್ಯಾಭ್ಯಾಸ ಇದ್ದರೂ ಅದನ್ನು ಮುಂದೆ ಮುಂದುವರಿಸ್ಬೋದು ಅಂತ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದೆ. ಶುರು ಮಾಡಿ ಅಲ್ಲಿ ಹುಡುಗಾಟದಲ್ಲಿ ಇರಬೇಕಿದ್ರೆ ಭಾರತೀಯ ವಾಯುಸೇನೆದ್ದು ನಮಗೆ ವಾರಕ್ಕೊಂದು ಸಲ ನಮ್ಮ ನ್ಯೂಸ್ ಪೇಪರ್ ಬರ್ತಾ ಇತ್ತು. ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ನಾನೇ ನೋಡಿದೆ. ಅದಕ್ಕೆ ಬೇಕಾದ ಅಪ್ಲಿಕೇಶನ್ಸ್ ಎಲ್ಲ ನಾನೇ ತಯಾರು ಮಾಡಿದೆ. ನಾನು ಅರ್ಜಿ ಹಾಕಿದೆ. ಅರ್ಜಿ ಹಾಕಿ ಸೆಲೆಕ್ಷನ್ ಟ್ರಯಲ್ ಅಂತ ಹೇಳಿದ್ರೆ ಅದು ಸುಲಭದ್ದಲ್ಲ.
ಹೌದು.
ನಾವು ನಮ್ಮ ಸೆಲೆಕ್ಷನ್, ನಾನು ಅಧಿಕಾರಿಯಾಗಿ ಸೇರಿದವನಲ್ಲ. ನಮ್ಮ ಏರ್ಫೋರ್ಸಲ್ಲಿ ಅದಕ್ಕೆ ನಾನ್ ಕಮಿಷನ್ಡ್ ಆಫೀಸರ್ಸ್ ಅಂತ ಹೇಳ್ತಾರೆ ನಮಗೆ. ನಾನು ಏರ್ಕ್ರಾಫ್ಟ್ಸ್ ಮ್ಯಾನ್ ಆಗಿ ಸೇರಿದವನು. ಅಲ್ಲಿ ಏನಾಯಿತು ಅಂದರೆ, ಒಂದು ಸುಮಾರು ಒಂದು 12,000 ಮಂದಿ ಅಲ್ಲಿ ಕ್ಯಾಂಡಿಡೇಟ್ಸ್ ಇದ್ದರು. ಅದರಲ್ಲಿ ಅದು ಒಂದು ಮಧ್ಯಾಹ್ನದವರೆಗಿನ ಅರ್ಧ ದಿನದ ಸ್ಕ್ರೀನಿಂಗ್ ಟೆಸ್ಟ್. ಅದರಲ್ಲಿ ನಾವು ಉಳ್ಕೊಂಡಿದ್ದು ಒಂದು 600 ಮಂದಿ ಮಾತ್ರ. ಬಾಕಿ ಎಲ್ಲ ಸ್ಕ್ರೀನಿಂಗ್ ಟೆಸ್ಟಲ್ಲಿ ಫೇಲ್ ಆದರು. ಮತ್ತು ವಾಪಸ್ ಬಂದು ಒಂದು 2 ತಿಂಗಳ ನಂತರ ಮತ್ತೆ ಫೈನಲ್ ಸೆಲೆಕ್ಷನ್ ಟ್ರಯಲ್ಸ್ಗೆ ಅದೊಂದು ಸುಮಾರು 4-5 ದಿವಸದ ನಿರಂತರವಾದಂಥ ಪರೀಕ್ಷೆ. ಅದರಲ್ಲಿ ರಿಟನ್ ಟೆಸ್ಟ್ ಇರ್ತದೆ, physical examination, group discussion, interviews ಎಲ್ಲ, ಮೆಡಿಕಲ್ ಟೆಸ್ಟ್ ಎಲ್ಲ, ಅದೆಲ್ಲ ಪಾಸ್ ಆದರಲ್ಲಿ ಒಂದು 40 ಮಂದಿ ನಾವು ಸೆಲೆಕ್ಟ್ ಆದ್ವಿ.
ಹಾಂ ಸರಿ. ಈಗ ಈ ಥರದ ಆ್ಯಕ್ಟಿವಿಟೀಸನ್ನು ಮಾಡಬೇಕಿದ್ರೆ ನಿಮಗೇನಾದರೂ ಕೂಡ ಬೇರೆ ಯಾವುದಾದ್ರೂ NCC ಇರ್ಬೋದು, ಇಂಥದ್ರಲ್ಲೆಲ್ಲ ಸೇರಿ ಏನಾದರೂ ಅನುಭವಗಳಿದ್ವಾ?
ಹೈಸ್ಕೂಲ್ನಲ್ಲಿರಬೇಕಿದ್ರೆ NCCಯಲ್ಲಿ ಇದ್ದೆ ನಾನು. ಇದರ ಜೊತೆಯಲ್ಲಿ ನಾನು ದೇಶಭಕ್ತ ಅಲ್ಲ ಅಂತ ಹೇಳಿದರೆ ಅಲ್ಲೂ ಒಂದು ಸಣ್ಣ ದೇಶಭಕ್ತಿಯ ಒಂದು ಕತೆ ಇದೆ. ಅದು ಏನಂತ ಹೇಳಿದ್ರೆ, ನಾನು ಏರ್ಫೋರ್ಸ್ಗೆ ಸೆಲೆಕ್ಷನ್ ಆದ ಅದೇ ಸಮಯದಲ್ಲಿ ನಾನು ಬೇರೆ ಬೇರೆ ಕಡೆ ಉದ್ಯೋಗಕ್ಕೆ ಹುಡುಕ್ತಾ ಇದ್ದೆ. ಅಸಿಸ್ಟೆಂಟ್ ಸ್ಟೇಷನ್ ಮಾಸ್ಟರ್ ಆಗಿ ನಾನು ರೈಲ್ವೇಸಲ್ಲಿ ಸೆಲೆಕ್ಟ್ ಆಗಿದ್ದೆ. ಆ ಎರಡರಲ್ಲಿ ಮಾತ್ರ ಆಯ್ಕೆ ಮಾಡುವಲ್ಲಿ ನಾನು ಭಾರತೀಯ ವಾಯುಸೇನೆಯನ್ನು ಆಯ್ಕೆ ಮಾಡಿಕೊಂಡಿದ್ದು.
ಅದು ಸರಿ.
ಅಲ್ಲಿ ಒಂದು ನಮ್ಮ ಹಿರಿಯರಿಂದ ಬಂದಂಥ ಒಂದು ರಾಷ್ಟ್ರೀಯ ಮೌಲ್ಯಗಳೆಲ್ಲ ಅಲ್ಲಿ ಕೆಲಸಕ್ಕೆ ಬಿದ್ದಿರ್ಬೋದು ಅಂತ ನನಗನ್ನಿಸ್ತದೆ.
ಅದು ಸರಿ.
ಆ ಎರಡರಲ್ಲಿ ಇಲ್ಲದಿದ್ದರೆ ಇದು ಸುಖವಾಗಿರಬಹುದಾದಂಥ ಒಂದು ಜೀವನವನ್ನು ಕೊಡ್ತಿತ್ತೋ ಏನೋ.
ಕೆಲಸ
ಇಲ್ಲಿ ಸಹ ನಾನು ದುಃಖಿತನಾಗಲಿಲ್ಲ ಸೇನೆಯಲ್ಲಿದ್ದು ಸಹ. ಮತ್ತು ನಿಮ್ಮ ಎರಡನೇ ಪ್ರಶ್ನೆ,
ಸೆಲೆಕ್ಷನ್ಗೆ NCC ಇಂಥದ್ರಲ್ಲಿ.
ಹೌದು, ನಾನು ಹೈಸ್ಕೂಲಲ್ಲಿ ಇರಬೇಕಿದ್ರೆ ನಾನು NCCಯಲ್ಲಿದ್ದೆ. ಬೇಸಿಕ್ ಸರ್ಟಿಫಿಕೇಟನ್ನು ಪಾಸಾಗಿದ್ದೆ ನಾನು.
ಆಮೇಲೆ ಸೈನ್ಯಕ್ಕೆ ಸೇರುವಾಗ ನಿಮ್ಮ ಮನೆಯಿಂದ ಹೇಗೆ ಅದಕ್ಕೆ ಯೋಚನೆ ಇತ್ತು?
ನಮ್ಮ ಮನೆಯಲ್ಲಿ ನಾವು 8 ಮಂದಿ ಮಕ್ಕಳು. ಆದರೂ ಬೇಡ ಅನ್ನುವ ಕೂಗು ಜೋರಾಗಿ ಇತ್ತು, ಬೇಡ ಸೈನ್ಯಕ್ಕೆ ಹೋಗೋದು ಬೇಡ ಅಂತ. ಆದರೆ ನಮ್ಮಪ್ಪ ಮಾತ್ರ ಬೆಂಬಲವಾಗಿ ನಿಂತಿದ್ದರು. ಯಾಕಂದರೆ ಅಲ್ಲಿ ಹೋದರೆ ಒಂದು ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್, ಇದು ಡಿಪ್ಲೊಮಾ, ನಾನು ಟೆಕ್ನಿಕಲ್ ಫೀಲ್ಡಿಗೆ ಹೋದವನು. ಅಲ್ಲಿ ಡಿಪ್ಲೊಮಾ ಮಾಡುವಂಥ ಒಂದು ಅವಕಾಶ ಇದೆ, ನಿನ್ನ ಒಂದು ಇಂಜಿನಿಯರಿಂಗ್ ಆಗ ಮಾಡಬೇಕು ಅನ್ನೋ ಒಂದು ಆಶೆ ನಿನ್ನಲ್ಲಿ ಈಗ ಚಿಗುರಿದೆ, ಅದಕ್ಕೆ ಇಲ್ಲಿ ಒಂದು ಅವಕಾಶ ಸಿಗ್ತದೆ, ಮತ್ತು ದೇಶ ಸೇವೆ ಯಾಕೆ ಮಾಡಬಾರ್ದು, ಯಾರು ಮಾಡದಿದ್ದರೆ ದೇಶವನ್ನು ಉಳಿಸುವವರು ಯಾರು ಅನ್ನೋ ಒಂದು ಚಿಂತನೆ ಅವರಲ್ಲಿತ್ತು. ಇದು ನಮ್ಮ ಮನೆಯವರಲ್ಲಿ ಮಾತ್ರ ಅಲ್ಲ, ನಾವು ಹಳ್ಳಿಯಲ್ಲಿ ಬೆಳೆದವರಾದ್ರಿಂದ ಹಳ್ಳಿಯ ಪ್ರತಿ ಮನೆಗೂ ಹೆಚ್ಚಿನವರದ್ದು ಪರಿಚಯ ಇರ್ತದೆ. ನಮ್ಮ ಪಕ್ಕದ ಮನೆಯವರೆಲ್ಲ ನನ್ನನ್ನು ಜೋರಾಗಿ ಅತ್ತು ಕರೆದೇ ನನ್ನನ್ನು ಕಳಿಸಿದವರು.
ಅದು ಸರಿ.
ಅಯ್ಯೋ ಮಗ ವಾಪಸ್ ಬರಲಿಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಆ ರೀತಿ ಅಳುವ ಆ ದೃಶ್ಯ ಈಗಲೂ ನನ್ನ ಕಣ್ಣ ಮುಂದೆ ಬರ್ತದೆ.
ಮೊದಲಿಗೆ ನಿಮಗೆ ಎಲ್ಲಿ ನಿಮ್ಮ ಟ್ರೈನಿಂಗು ಅಥವಾ ಸೇರಿದ್ದು ನೀವು?
ನಮ್ಮನ್ನು ಕರೆಸಿದ್ದು ಬೆಂಗಳೂರಿಗೆ. ಅಲ್ಲಿಂದ ನಮಗೆ ಒಂದು ರೈಲ್ವೆ ವಾರಂಟ್ ಕೊಟ್ಟು ನಮ್ಮನ್ನು ಕಳಿಸಿದ್ದು ಬೆಳಗಾವಿಗೆ. ಬೆಳಗಾವಲ್ಲಿ ಆಗ ಅದು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಸೆಂಟರ್ ಆಗಿತ್ತು. ಹಾಗೆ ಆ ವರ್ಷ ಅದೇ ವರ್ಷದಲ್ಲಿ ಅದನ್ನು ಕನ್ವರ್ಟ್ ಮಾಡಿ ನಮ್ಮ ಟೆಕ್ನಿಕಲ್ ಟ್ರೈನಿಂಗಿಗೆ ಸಹ ಅದನ್ನು ಉಪಯೋಗಿಸಲಿಕ್ಕೆ ಶುರು ಮಾಡಿದರು. ಅಲ್ಲಿ 6 ತಿಂಗಳ ಎಬಿನಿಷಿಯೋ ಟ್ರೈನಿಂಗ್ ಅದು ಮುಗಿಸಿಬಿಟ್ಟು ಮತ್ತೆ ನಾವು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಟ್ರೈನಿಂಗನ್ನು 1 ವರ್ಷದಲ್ಲಿ ಮುಗಿಸಿ, ಅದನ್ನು ಪಾಸ್ ಆದಮೇಲೆ ಮತ್ತೆ 1 ವರ್ಷದ ಕನ್ವರ್ಷನ್ ಟ್ರೈನಿಂಗ್ ಮುಗಿಸಿ ಪೂರ್ಣ ಪ್ರಮಾಣದ ಡಿಪ್ಲೊಮಾ ಸರ್ಟಿಫಿಕೇಟನ್ನು ನಮ್ಗೆ ಕೊಟ್ಟು ನಾವು ಅಲ್ಲಿಂದ ನಮ್ಮ ಪೋಸ್ಟಿಂಗ್ ಅಲ್ಲಿಂದ ಸ್ಟಾರ್ಟ್ ಆಯಿತು. ನನ್ನ ಪ್ರಥಮ ಪೋಸ್ಟಿಂಗ್ ಇದ್ದದ್ದು ಚಂಡೀಗಢದಲ್ಲಿ. ಅಲ್ಲಿ ನಮಗೆ ಬಂದರೆ ಊಟ ತಿಂಡಿ ಎಲ್ಲ ಒಂದು ಕಾಮನ್ ಆಗಿ ಎಲ್ರಿಗೂ ಅಕ್ಸೆಪ್ಟೇಬಲ್ ಆಗುವ ರೀತಿಯಲ್ಲಿ ಊಟ ಸಿಗ್ತಾಯಿತ್ತು. ಯಾಕಂದರೆ ನಮಗೆ ಊಟ ತಿಂಡಿಯಲ್ಲಿ ಸಹ ಒಂದು 2 ಪೂರಿನೋ ಅಥವಾ ಒಂದೆರಡು ಚಪಾತಿ ಮೊದಲು, ಅದಾದಮೇಲೆ ಸ್ವಲ್ಪ ಅನ್ನ ಸಾರು, ಅದು ಬೆಳ್ತಿಗೆ ಅಕ್ಕಿ. ನಮ್ಮ ಮಂಗಳೂರಿನವರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲದಕ್ಕೂ ಹಾಕ್ತಾಯಿದ್ರು. ಈಗ ಎಲ್ಲರೂ ಎಲ್ಲ ಮನೆಗಳಲ್ಲಿ ಉಪಯೋಗಿಸ್ತಾರೆ.
ಹೌದು.
ಆಗಿನ ಸಮಯದಲ್ಲಿ ಅದು ಇರ್ತಾ ಇರಲಿಲ್ಲ. ಅದು ಸ್ವಲ್ಪ ನಮಗೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಆದರೆ 2.5 ವರ್ಷದ ಟ್ರೈನಿಂಗಲ್ಲಿ ಅದಕ್ಕೆ ನಾವು ಒಗ್ಗಿ ಹೋಗಿದ್ವಿ. ಮತ್ತು ಮುಂದೆ ಹೋಗುವಾಗ ಮಾತ್ರ ಈ ಎಣ್ಣೆಯಲ್ಲಿ ಕರಿದ ವಸ್ತುಗಳೇ ಸಿಗ್ತಾಯಿತ್ತು ನಮಗೆ ದಾರಿಯುದ್ದಕ್ಕೂ.
ಅಲ್ಲಿ ಹಾಂ
ದಾರಿಯುದ್ದಕ್ಕೂ ಅಲ್ಲಿವರೆಗೂ ಹೋಗುವಾಗ ಓ ಇನ್ನು ಮುಂದಿನ ದಿನಗಳಲ್ಲಿ ಇದನ್ನೇ ನಾವು ತಿಂದು ಬದುಕಬೇಕಾ ಅಂತ ನಮಗೆ ಅನ್ನಿಸ್ತಾ ಇತ್ತು. ಚಂಡೀಗಢಕ್ಕೆ ಹೋದರೆ ಸಹ ನಮ್ಮ ಹೊರಗಿನ ಜೀವನದಲ್ಲಿ ನಮಗೆ ಯಾವತ್ತಾದರೂ ಒಂದು ವಾರದ ಭಾನುವಾರನೋ ಈ ದಿನ ಹೋದರೆ ಮಾತ್ರ ನಮ್ಮ ಹೊರಗಿನ ಜೀವನದ ಜೊತೆ ನಮಗೆ ಒಂದು ಕನೆಕ್ಷನ್ ಇರ್ತದೆ ವಿನಃ ನಮ್ಮ ನಿತ್ಯ ಜೀವನದಲ್ಲಿ ನಾವೆಲ್ಲ ಕ್ಯಾಂಪಸ್ ಒಳಗಡೆನೇ ಇರ್ತೇವೆ. ನಮ್ಮ ನಮ್ಮ ಯೂನಿಟ್ಗಳ ಒಳಗಡೆನೇ ಇರ್ತದೆ, ಮೆಸ್ ಅಲ್ಲೇ ಇರ್ತದೆ, ಸಿನಿಮಾ ಮಂದಿರ ಸಹ ಒಳಗಡೆನೇ ಇರ್ತದೆ. ಹಾಗಾಗಿ ಆವಾಗ ಆಗಿನ ದಿನಗಳಲ್ಲಿ TV just ಬರ್ತಾ ಇತ್ತಷ್ಟೇ, ತುಂಬ TV ಮಾಧ್ಯಮ ಇರಲಿಲ್ಲ. ಯಾರೋ ಅಪರೂಪಕ್ಕೊಬ್ಬೊಬ್ಬರ ಜೊತೆಯಲ್ಲಿ ರೇಡಿಯೋ ಇರ್ತಿತ್ತು.
ಹ್ಞೂ.
ಅದರಲ್ಲಿ ನಮಗೆ ಕನ್ನಡ ಕಾರ್ಯಕ್ರಮಗಳೆಲ್ಲ ಸಿಗ್ತಾ ಇರಲಿಲ್ಲ. ಮತ್ತು ಊಟ ತಿಂಡಿಯಲ್ಲಿ ನಮಗೆ ಬೆಂಗಳೂರು ಮೆಸ್ಸಲ್ಲಿ ಸಿಗುವಂಥದ್ದೇ ಸಾಮಾನ್ಯ ಅಂಥದ್ದೇ ಊಟ ತಿಂಡಿ ಅಲ್ಲಿ ಸಹ ಸಿಗ್ತಾಯಿತ್ತು.
ಆದ್ದರಿಂದ ಊಟದ ಬಗ್ಗೆ ದೊಡ್ಡ ತೊಂದರೆ ಆಗಲಿಲ್ಲ.
ಅದು ನೀವು ಯಾವುದೇ ವಿದ್ಯಾರ್ಥಿಯನ್ನು ಕೇಳಿದರೆ ಸಹ, ಹಾಸ್ಟೆಲ್ನಲ್ಲಿರುವವರನ್ನು ಕೇಳಿದರೆ ಸಹ, ಇದುವರೆಗೆ ನಿಮಗೆ ಹಾಸ್ಟೆಲ್ ಫುಡ್ಡನ್ನು ಮೆಚ್ಚಿ ಹೊಗಳಿದವರು ಸಿಗೋದು ತೀರಾ ಕಡಿಮೆ ಅಂತ ಅನಿಸ್ತದೆ.
ಹೌದು.
ಅದು ಪ್ರಥಮದ ಕೆಲವು ದಿನಗಳಲ್ಲಿ ಓಕೆ ಅಂತ ಅನಿಸ್ತದೆ, ಆಮೇಲೆ ಸ್ವಲ್ಪ ಇದು ಸಮಸ್ಯೆ ಅಂತ ಅನಿಸ್ತದೆ. ಆದರೆ ನಮ್ಮ ಸೈನಿಕ ಜೀವನದಲ್ಲಿ ನಾವು ಅದನ್ನು ಒಪ್ಪಿಕೊಳ್ಳಬೇಕು, ಅದನ್ನು ಒಪ್ಪಿಕೊಂಡು ನಾವು ಅದಕ್ಕೆ ಒಗ್ಗಿ ಹೋಗ್ತೇವೆ, ಮತ್ತು ಕ್ರಮೇಣ ಅದನ್ನೇ ಸ್ವೀಕರಿಸ್ತೇವೆ.
ಈಗ ನಿಮ್ಮ ಅಲ್ಲಿಯ ರುಟೀನ್ ಹೇಗಿತ್ತು ಪ್ರತಿ ದಿವಸ ಕೂಡ?
ನಾನು ರೇಡಿಯೋ ಕಮ್ಯುನಿಕೇಷನ್ಸಲ್ಲಿ ವಿಭಾಗದಲ್ಲಿ ಇದ್ದವನು. ಅಲ್ಲಿ ಹೋದ್ಮೇಲೆ ನಮ್ಮ ರುಟೀನ್ ಅಂತ ಹೇಳಿದ್ರೆ, ಬೆಳಿಗ್ಗೆ ಟ್ರೈನಿಂಗ್ ಸೆಂಟ್ರಲ್ಲಿ ಇದ್ದಂಥ ಹೆಲ್ತ್ ರನ್ ನಿತ್ಯ ಇರ್ತಿರಲಿಲ್ಲ, ಯಾವತ್ತೂ ಒಂದು ಸಲ ಅಪರೂಪಕ್ಕೆ ಇರ್ತಿತ್ತು. ಬೆಳಿಗ್ಗೆ ಎದ್ದು ಒಂದು ಟ್ರೈನಿಂಗ್ ಸೆಂಟ್ರಲ್ಲಿ ಒಂದು 10-15 ಕಿಲೋಮೀಟರ್ ಸಹ ನಾವು ಓಡಿದ್ದಿದೆ. ಅಲ್ಲಿ ಮಾತ್ರ ಒಂದು 2-3 ಕಿಲೋಮೀಟ್ರಲ್ಲಿ ಅದು ಮುಗೀತಾ ಇತ್ತು. ಆಮೇಲೆ ಅಪರೂಪಕ್ಕೆ ಒಂದೊಂದು ಸಲ ಪರೇಡ್ ಇರ್ತಾಯಿತ್ತು. ಬಾಕಿ ಎಲ್ಲ ನಮ್ಮದು ಟೆಕ್ನಿಕಲ್ ಕೆಲಸಗಳೇ. ಏವಿಯಾನಿಕ್ಸ್ ವಿಭಾಗದಲ್ಲಿ ನಾವಿದ್ದದ್ದು. ಗ್ರೌಂಡ್ ಟು ಗ್ರೌಂಡ್ ಕಮ್ಯುನಿಕೇಷನ್ ಅಥವಾ ಗ್ರೌಂಡ್ ಟು ಏರ್ ಕಮ್ಯುನಿಕೇಷನ್ ಮತ್ತು ಏರ್ ಟು ಏರ್ ಕಮ್ಯುನಿಕೇಷನ್ ಇಕ್ವಿಪ್ಮೆಂಟ್ಸಲ್ಲೆಲ್ಲ ನಾವು ಕೆಲಸ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ. ಒಂದು ಏರ್ ಫೋರ್ಸಲ್ಲಿ ಸಾಮಾನ್ಯ ಎಂಥ ವಿಷಯಗಳೆಲ್ಲ ಇರ್ತವೆ ನೀವು ಹೇಳ್ಬಹುದಾದಂಥದ್ದು?
ಪ್ರಥಮವಾಗಿ ಆ ಏರ್ಕ್ರಾಫ್ಟ್ ಒಳಗಡೆ ಒಂದು ಇಂಜಿನ್ ಇದೆ. ಇಂಜಿನ್ಗೆ ಸಂಬಂಧಪಟ್ಟ ಒಂದು ವಿಭಾಗವೇ ಬೇರೆ, ಅದರಲ್ಲಿ ಏರ್ ಫ್ರೇಮ್ ಇರ್ತದೆ. ಆ ಏರ್ ಫ್ರೇಮಿಗೆ ಸಂಬಂಧಪಟ್ಟ ಒಂದು ವಿಭಾಗವೇ ಬೇರೆ, ಅಥವಾ ವೆಪನ್ ಸಿಸ್ಟಮ್ಸ್ ಇರ್ತದೆ, ಅದು ಪ್ರಮುಖವಾದದ್ದು. ಅದರಲ್ಲಿ ಕೆಲಸ ಮಾಡುವವರ ಒಂದು ವಿಭಾಗವೇ ಬೇರೆ. ವೆಪನ್ಸಲ್ಲಿ ಮತ್ತು ಮಿಸೈಲ್ನಲ್ಲಿ ಕೆಲಸ ಮಾಡೋರು ಇರ್ತಾರೆ, ಅವರ ವಿಭಾಗವೇ ಬೇರೆ. ಹಾಗೆಯೇ ಅದಕ್ಕೆ ಕೆಲವು ಇಲೆಕ್ಟ್ರಾನಿಕ್ ಸಿಸ್ಟಮ್ಸಲ್ಲಿ ನಮ್ಮದು ಪ್ರಮುಖವಾಗಿ ಅದರಲ್ಲಿ ಇಲೆಕ್ಟ್ರಿಕಲ್ ಡಿವಿಷನ್ಸ್ ಇರ್ತದೆ, ಅದು ವಿಭಾಗ ಬೇರೆ ಇರ್ತದೆ. ಮತ್ತು ರೇಡಿಯೋ ಕಮ್ಯುನಿಕೇಷನ್ ಅವರು, communication is a very important aspect. ಮತ್ತು ರಾಡರ್ ಸಿಸ್ಟಮ್ಸ್ ಇರ್ತದೆ. ಇದೆಲ್ಲ ಆಗಬೇಕಿದ್ರೆ ಅಲ್ಲಿ ಪ್ಯಾನಲಲ್ಲಿ ನಮ್ಮ ಕಾರಲ್ಲಿ ಇರುವ ಹಾಗೆ ಒಂದು ಮೂರು ನಾಲ್ಕಲ್ಲ, ಒಂದೊಂದು 10-20 ಪ್ಯಾನಲಲ್ಲಿ ಇನ್ಸ್ಟ್ರೂಮೆಂಟ್ಸ್ ಇರ್ತವೆ. ಅದಕ್ಕೆ ಒಂದು ಇನ್ಸ್ಟ್ರೂಮೆಂಟ್ಸ್ನ ವಿಭಾಗವೇ ಬೇರೆ ಇರ್ತದೆ. ಮತ್ತು ಅದನ್ನು ಒಂದು ಟ್ರಾನ್ಸ್ಪೋರ್ಟ್ ವಿಮಾನ ಅಂತ ಹೇಳಿದ್ರೆ ಅದರಲ್ಲಿ ಒಂದಷ್ಟು ನಾವು ಪ್ರಮುಖವಾಗಿ ಇದನ್ನು ಸಣ್ಣ ಸಣ್ಣ ಆಪರೇಷನ್ಸಲ್ಲಿ ಲಾಜಿಸ್ಟಿಕಲ್ ಸಪೋರ್ಟಿಗೆ ನಾವೇನು ಉಪಯೋಗಿಸ್ತೇವೆ, ಅದಕ್ಕೆ ಲಾಜಿಸ್ಟಿಕ್ಸ್ ಕೊಡಬೇಕಿದ್ರೆ ಅಲ್ಲಿ ಲಾಜಿಸ್ಟಿಕ್ಸ್ನ ಒಂದು ಸಪೋರ್ಟ್ ವಿಭಾಗವೇ ಬೇರೆ ಇರ್ತದೆ. ಮೆಸ್ಸನ್ನು ನಡೆಸ್ಕೊಳ್ಳುವವರ ವಿಭಾಗ ಬೇರೆ ಇರ್ತದೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಇರ್ತದೆ, ಕ್ಲರಿಕಲ್ ಡಿಪಾರ್ಟ್ಮೆಂಟ್ಸ್ ಬೇರೆ ಇರ್ತದೆ, ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ಸ್, ಹೀಗೆ ಬೇರೆ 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 ವಿಭಾಗಗಳಿರ್ತವೆ.
ಸಾಮಾನ್ಯ ಒಂದು ಆರ್ಮಿ, ನೇವಿ ಅಥವಾ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡಿದ್ದೇನೆ ಅಂತ ಹೇಳಿದರೆ ಅವರಿಗೆ ಬರುವಂಥ ಒಂದು ಪ್ರಶ್ನೆ ಏನಂದರೆ, ನೀವು ಯಾವುದಾದ್ರೂ ಯುದ್ಧದಲ್ಲಿ ಭಾಗವಹಿಸಿದ್ದೀರಾ ಅಂಥೇಳಿ.
ನಾನು ಭಾರತೀಯ ವಾಯುಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದು 1981ರಿಂದ 1997ರವರೆಗೆ. ಅದೃಷ್ಟವಶಾತ್ ಆ ಸಮಯದಲ್ಲಿ ದೊಡ್ಡ ಯುದ್ಧ ಯಾವುದೂ ಆಗಲಿಲ್ಲ. ಆದರೆ ಆಪರೇಷನ್ಸ್ ಆಗ್ತಾಯಿತ್ತು. ಕಾರ್ಯಾಚರಣೆಗಳನ್ನು ನಾವು ಮಾಡಬೇಕಾದಂಥ ಅನಿವಾರ್ಯತೆ ನಮ್ಮ ಮೇಲೆ ಹೇರಿದಾಗ ನಾವು ಅಂಥ ಕಾರ್ಯಾಚರಣೆಗಳಲ್ಲಿ ಖಂಡಿತ ಭಾಗಿಯಾಗಿದ್ದೇವೆ. ಒಂದು ಆಪರೇಷನ್ ಮೇಘದೂತ್ ಅಂತ ಆಗಿದೆ. ಆ ಮೇಘದೂತ್ ಮಾಡುವಂಥ ಅನಿವಾರ್ಯತೆ ಯಾಕೆ ಬಂತು ಅಂತ ಹೇಳಿದರೆ, ನಮ್ಮ ಸಿಯಾಚಿನ್ ಗ್ಲೇಸಿಯರ್ ಏನಿದೆ ಅದೀಗ ನಮ್ಮ ನಿಯಂತ್ರಣ, ಸಂಪೂರ್ಣ ನಮ್ಮ ನಿಯಂತ್ರಣದಲ್ಲಿದೆ. ಅದು ಆ 84 ಸಂದರ್ಭದಲ್ಲಿ ಅದಕ್ಕಿಂತ ಹಿಂದೆ ಅದು ನಮ್ಮಲ್ಲಿ ಇಂತ ಇರಲಿಲ್ಲ, ಅದರ ಬದಲಿ ಗೊಂದಲ ಇತ್ತು. ಅದು ಪಾಕಿಸ್ತಾನದವರು ಅವರದ್ದು ಅಂತ ಹೇಳೋದು, ನಾವು ನಮ್ಮದು ಅಂತ ಹೇಳೋದು, ಶಿಮ್ಲಾ ಅಗ್ರಿಮೆಂಟ್ನ ಪ್ರಕಾರ ಇದು ನಮಗೆ ಸೇರಬೇಕಾಗಿದೆ ಅಂತ ಇಂಡಿಯನ್ ಕಂಟೆನ್ಷನ್ ಎಲ್ಲ ಇತ್ತು. ಆವಾಗ ಈ ಪಾಕಿಸ್ತಾನಿಗಳಿಗೆ ಅದನ್ನು ಸಣ್ಣದಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಅವರದೊಂದು ಸ್ವಭಾವವೇ ಹಾಗೆ, ಒಂದು ಕಾಲು ಕೆರೆಯುವಂಥ ಒಂದು ಸ್ವಭಾವ ಅವರಲ್ಲಿದೆ. ಅಲ್ಲಿ ಅವರು ಈ ಮೌಂಟೇನಿಯರಿಂಗ್ ಎಕ್ಸ್ಪೆಡಿಷನ್ ಅನ್ನುವ ಒಂದು ನೆಪವನ್ನು ಹೂಡಿಕೊಂಡು ಅಲ್ಲಿ ಅವರ ಕಡೆಯಿಂದ ಒಂದಷ್ಟು ಸೈನಿಕರನ್ನು ಈ ಸಿಯಾಚಿನ್ ಎತ್ತರದ ಪ್ರದೇಶಗಳಿಗೆ ಅವರು ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ.
ಕಳಿಸಿದ್ರು.
ಅದು ಫಾರಿನ್ ಅಂದರೆ ಪ್ರಮುಖವಾಗಿ ಜರ್ಮನಿಯ ಕೆಲವು ಎಕ್ಸ್ಪೆಡಿಷನ್ಗೆ ಬಂದವರನ್ನು, ಅಂದರೆ ಇದು ನಮ್ಮ ಒಂದು ಹಕ್ಕಿರುವಂಥ ಜಾಗ ಅಂತ ಸಾಧಿಸುವ ಉದ್ದೇಶ ಸಹ ಇರ್ಬೋದು ಅದರ ಜೊತೆ. ಅದಕ್ಕೆ ಅವರ ಜೊತೆ ಅವರಿಗೆ ಬೇಕಾದಂಥ ಒಂದು ಮಿಲಿಟ್ರಿ ಅಧಿಕಾರಿಯನ್ನು ಸಹ ಅವರ ಜೊತೆ ಕಳಿಸುವಂಥ ಒಂದು ಪರಿಪಾಠವನ್ನು ಅವರು ಮಾಡ್ಕೊಳ್ತಾ ಇದ್ರು. ಇದು ಹೀಗೆ ಮುಂದುವರಿತಾ ಇರಬೇಕಿದ್ರೆ ಸಾಲ್ಟೋರಾ ರಿಡ್ಜ್ ಅಂತ ಏನು ಹೇಳ್ತೇವೆ, ಆ ಪ್ರದೇಶಕ್ಕೆ ಅವರ ಎಕ್ಸ್ಪೆಡಿಷನನ್ನು ಕಳಿಸುವಾಗ ಇದು ವಿಪರೀತ ಆಗ್ತಾ ಉಂಟು ಅಂತ ಭಾರತಕ್ಕೆ ಸಹ ಒಂದು ಮನವರಿಕೆ ಆಗ್ತದೆ. ಅದಕ್ಕೆ ನಾವು ಅಲ್ಲಿಗೆ ಅವರು ಮೌಂಟೇನರ್ಸನ್ನು ಕಳಿಸುವಾಗ ಅದಕ್ಕೆ ಅನುಮತಿ ಕೊಡ್ತಾ ಇದ್ದದ್ದು ಪಾಕಿಸ್ತಾನ ಸರ್ಕಾರ.
ಅವರ ದಿಕ್ಕಿಂದ ಅವರು ಬರ್ತಾ ಇದ್ದದ್ದು. ಆದರೆ ಇನ್ನೊಬ್ಬರ ದೇಶಕ್ಕೆ ಅಥವಾ ಯಾರದೇ ಕ್ಲೈಮ್ ಇಲ್ಲದ ದೇಶಕ್ಕೆ ಕಳಿಸುವ ಅಧಿಕಾರ ನಮಗೆ ಯಾರಿಗೂ ಇಲ್ಲ. ಆಸ್ ಎ ಕೌಂಟರ್ ಮೆಷರ್ ಭಾರತದವರು ಏನು ಮಾಡ್ತಾರೆ, ಈ ಕಡೆಯಿಂದ ಸಹ ಒಬ್ಬರು ನಮ್ಮ ಕಡೆಯಿಂದ ಸಹ ಪರ್ಮಿಷನ್ ಕೊಡಲಿಕ್ಕೆ ನಾವು ಆರಂಭ ಮಾಡ್ತೇವೆ. ಅದರಲ್ಲಿ ಒಬ್ಬರು ಬುಲ್ ಕುಮಾರ್ ಅಂತ, ನಿಜವಾದ ಹೆಸರು ಕರ್ನಲ್ ನರೇಂದ್ರ ಕುಮಾರ್ ಅಂತ, ಅದು ಕರ್ನಲ್ ಬುಲ್ ಕುಮಾರ್ ಅಂತ ಅವರನ್ನು ಕರಿತಾ ಇದ್ರು. ಯಾಕಂದರೆ ಅವರ ಸಾಹಸ ಆ ರೀತಿ ಅಂತ ಆಗಿತ್ತು, ಅವರು ಮುನ್ನುಗ್ಗಿ ಹೋಗುವವರು. ಅವರ ನೇತೃತ್ವದಲ್ಲಿ ನಮ್ಮ ಎಕ್ಸ್ಪೆಡಿಷನ್ಸನ್ನು ನಾವು ಶುರು ಮಾಡ್ತೇವೆ. ಕೊನೆಗೆ 1984ರಲ್ಲಿ ಅದು ಯಾವ ಮಟ್ಟಕ್ಕೆ ಮುಟ್ತದೆ ಅಂತ ಹೇಳಿದರೆ, ಅವರ ಸಿದ್ಧತೆಗಳು ಒಂದು ಅಲ್ಲಿ ಅವರ ಸೈನಿಕರನ್ನು ಶಾಶ್ವತವಾಗಿ ನೆಲೆಸುವಂಥ ಒಂದು ಸಿದ್ಧತೆಗಳನ್ನು ಅವರು ಮಾಡುವುದ ಅದರ ಇಂಟೆಲಿಜೆನ್ಸ್ ಇನ್ಪುಟ್ ನಮ್ಮ ದೇಶಕ್ಕೆ ಸಿಗ್ತದೆ. ಅದೊಂದು ಥರ್ಡ್ ಪಾರ್ಟಿಯ ಮುಖಾಂತರ ನಮಗೆ ಸಿಗ್ತದೆ. ಆವಾಗ ಇದನ್ನು ನಿಯಂತ್ರಿಸದಿದ್ದರೆ ನಾವಿದು ಈ ಜಾಗವನ್ನು ನಾವು ಕಳ್ಕೊಳ್ತೇವೆ ಅನ್ನೋ ಒಂದು ಅರಿವು ಭಾರತಕ್ಕೆ ಇದ್ದಿದ್ದರಿಂದ ಅದನ್ನು ಅವರು ಆರಂಭಿಸಿದ್ದು ಏಪ್ರಿಲ್ 13ರಂದು. ಏಪ್ರಿಲ್ ಇಲ್ಲದಿದ್ದರೆ ಬಹುಶಃ ನನಗೆ ಈ 12ರಂದು ಈ ಡೇಟ್ ನೆನಪಾಗ್ತಾ ಇರಲಿಲ್ಲ. ಯಾಕೆ 13 ತಾರೀಕಿಗೆ ಅಥವಾ 14 ತಾರೀಕಿಗೆ ಬೈಸಾಖಿ ಇರ್ತದೆ. ಹಬ್ಬದ ಆಚರಣೆಗಳಲ್ಲಿ ನಾವಿರ್ತೇವೆ. ಆ ಹಬ್ಬದ ಆಚರಣೆಗಳಲ್ಲಿ ನಾವಿರುವಾಗ ಅವರು ಆ ಒಂದು ಆಪರೇಷನನ್ನು ಮಾಡಬೇಕು ಅಂತ ಅವರು ಏನು ಉದ್ದೇಶಿಸಿದ್ರು ಅದಕ್ಕೆ ಸರಿಯಾಗಿ ನೀವು ತಿಳ್ಕೊಳ್ಬೇಕೇನಂತ ಹೇಳಿದ್ರೆ, ಯುದ್ಧ ಇಲ್ಲದಿದ್ದರೆ ನಾವು ಶಾಂತಿಯವಾಗಿ ಕೂತ್ಕೊಳ್ತೇವೆ ಅಂಥದ್ದು ಯಾವುದೇ ಇಲ್ಲ. ಇಲ್ಲಿ ನಮ್ಮ ದೇಶದಲ್ಲಿ ಯಾವುದೇ ಒಂದು ಹಬ್ಬ ಇದ್ದರೂ ಆ ಸಂದರ್ಭದಲ್ಲಿ ನಾವು ಹೆಚ್ಚಿನ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಆಗ 12ನೇ ತಾರೀಕಿಗೆ ಭಾರತದ ಸೈಡಿಂದ ಒಂದು ಆಪರೇಷನನ್ನು ಅವರು ಲಾಂಚ್ ಮಾಡ್ತಾರೆ. ಅದು ಆಪರೇಷನ್ ಮೇಘದೂತ್. ಅದರಲ್ಲಿ ಸಂಪೂರ್ಣವಾಗಿ ಲಾಜಿಸ್ಟಿಕ್ ಸಪೋರ್ಟ್ ಕೊಟ್ಟಂಥದ್ದು ನಮ್ಮ ಭಾರತೀಯ ವಾಯುಸೇನೆ. ಹಾಗೆ ರಾಷ್ಟ್ರ ಸೇವೆ, ತಾಯಿನಾಡಿನ ಒಂದು ಸೇವೆಯನ್ನು ಸಹ ಮಾಡಿದ್ದೆ ನಾನು. ಒಂದು ಸಂಪೂರ್ಣವಾದ ಒಂದು ನೆಮ್ಮದಿ, ಒಂದು ಆ ಭಾವನೆ ನನ್ನಲ್ಲಿ ಖಂಡಿತವಾಗಿಯೂ ಇದೆ.
ಅದೇ ನಿಮ್ಮ ತುಳು ಪ್ರೀತಿಗೆ ಕಾರಣ.
ಖಂಡಿತ. ಯಾಕಂತ ಹೇಳಿದ್ರೆ ದೇಶ ಗಟ್ಟಿ ಆಗಬೇಕಿದ್ರೆ ದೇಶದ ಪ್ರದೇಶ ಅಂತ ಹೇಳುವುದರ ಒಳಗಡೆ ದೇಶ ಇದೆ. ಪ್ರತಿ ಪ್ರದೇಶವೂ ಗಟ್ಟಿ ಆಗಬೇಕು. ನಾನು ಬರೀ ತುಳು ಗಟ್ಟಿ ಆಗಬೇಕು ಅಂತ ನಾನು ಹೇಳುವವನಲ್ಲ. ಕೊಡವ ಗಟ್ಟಿ ಆಗಬೇಕು, ಕೊಂಕಣಿ ಗಟ್ಟಿ ಆಗಬೇಕು, ಅರೆಭಾಷೆ ಗಟ್ಟಿ ಆಗಬೇಕು, ಹವ್ಯಕ ಗಟ್ಟಿ ಆಗಬೇಕು, ಕುಂದಾಪುರ ಗಟ್ಟಿ ಆಗಬೇಕು, ಎಲ್ಲ ಭಾಷೆಗಳು ಗಟ್ಟಿ ಆಗಬೇಕು, ಯಾವುದು ಅಳಿದು ಹೋಗಬಾರ್ದು. ಉದಾಹರಣೆ ಹೇಳಬೇಕಿದ್ರೆ, ನಮ್ಮ ಮಂಗಳೂರಿನಲ್ಲಿ ಒಂದು ಕೊರಗ ಸಮುದಾಯ ಅಂತ, ಅವರ ಭಾಷೆಯದ್ದು ಒಂದು 5 ಪದಗಳನ್ನೊಂದು ಹೇಳಿ ಅಂತ ಕೇಳಿದರೆ ನಮ್ಮ ತುಳುವರಲ್ಲಿ ಯಾರಿಗೂ ಹೇಳಿಕ್ಕೆ ಗೊತ್ತು, ಅವ್ರು ಕೊಂಕಣಿ ಬೇಕಿದ್ರೆ ಹೇಳಲಿಕ್ಕೆ ಅವರಿಗೆ ಗೊತ್ತಿರ್ತದೆ, ಬ್ಯಾರಿ ಭಾಷೆದ್ದು ಹೇಳಲಿಕ್ಕೆ ಅವರಿಗೆ ಗೊತ್ತಿರ್ತದೆ, ಅಥವಾ ಹವ್ಯಕ ಭಾಷೆದ್ದು ಬೇಕಿದ್ರೆ ಹೇಳ್ತಾರೆ ಅವರು, ಆ ಪ್ರದೇಶದವರಾದರೂ ಹೇಳ್ತಾರೆ. ಆದರೆ ಈ ಕೊರಗ ಭಾಷೆಯ ಒಂದು 5 ಪದಗಳನ್ನು ನೀವು ಹೇಳಿ ಅಂತ ಹೇಳಿದರೆ ಯಾರಿಗೂ ಗೊತ್ತಿರೋದಿಲ್ಲ. ಇವತ್ತು ಆಲ್ಮೋಸ್ಟ್ ಅಳಿದು ಹೋಯಿತು ಅಂತ ಹೇಳ್ಬೋದು ನಾವು. ಆ ಭಾಷೆ ಸಹ ಉಳಿಬೇಕು, ಯಾಕಂದರೆ ಅದರ ಹಿಂದೆ ಒಂದು ಸಂಸ್ಕೃತಿ ಇತ್ತು. ಅದರ ಜೊತೆ ಜೊತೆಯಲ್ಲಿ ಸಂಸ್ಕೃತಿ ಸಹ ನಾಶ ಆಗ್ತದಲ್ಲ. ನಾವು ಭಾರತೀಯ ಸಂಸ್ಕೃತಿ, ಭಾರತ ಸಂಸ್ಕೃತಿ ಅಂತ ಎಷ್ಟು ಹೊಡೆದಾಡಿದರೂ ಸಹ ಭಾರತೀಯ ಸಂಸ್ಕೃತಿ ಅಂದರೆ ಏನು? ಈ ಎಲ್ಲ ಸಂಸ್ಕೃತಿಗಳನ್ನು ಒಟ್ಟು ಮಾಡುವಂಥದ್ದೇ ಭಾರತೀಯ ಸಂಸ್ಕೃತಿ.
ಹೌದು.
ಈ ಒಂದು ಸಂಸ್ಕೃತಿಯನ್ನು ಬಿಟ್ಟರೆ ಸಹ ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ಭಾಗ ಕಳೆದು ಹೋದ ಹಾಗೆ. ನಾವು ಅಕ್ಸೈ ಚಿನ್ನನ್ನು ಹೇಗೆ ಕಳ್ಕೊಂಡ್ವಿ, ಅದೇ ರೀತಿ ಸಾಂಸ್ಕೃತಿಕವಾಗಿ ಒಂದು ಪ್ರದೇಶದ ಒಂದು ಭಾಗವನ್ನು ನಾವು ಕಳ್ಕೊಂಡಾಗೆ ಆಗ್ತದೆ. ಅದರಿಂದ ಪ್ರತಿ ಪ್ರದೇಶ ಬೆಳಿಬೇಕು, ಪ್ರತಿ ಪ್ರಾದೇಶಿಕ ಭಾಷೆಗಳು ಸಹ ಉಳಿಬೇಕು. ಯಾಕಂತ ಹೇಳಿದರೆ ಅದರ ಹಿಂದೆ ಒಂದು ಸಂಸ್ಕೃತಿ ಇದೆ. ಸಂಸ್ಕೃತಿ ಯಾಕೆ ಪ್ರಮುಖ ಅಂತ ನೀವು ಕೇಳ್ಬೋದು. ಚೀನಿಯರ ಒಂದು ಮಾತಿದೆ, ಒಂದು ದೇಶವನ್ನು ನಾಶ, ರಾಷ್ಟ್ರವನ್ನು ನಾಶ ಮಾಡಬೇಕಿದ್ರೆ ಮೊದಲು ಆ ದೇಶದ ಯುವಕರ ಸಂಸ್ಕೃತಿಯನ್ನು ನಾಶ ಮಾಡಿ, ಮತ್ತೆ ದೇಶ ನಾಶ ಮಾಡಲಿಕ್ಕೆ ದೊಡ್ಡ ಆರ್ಮಿ ಬೇಕಾಗಿಲ್ಲ ಅಂತ. ಹಾಗಿದ್ರೆ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದು ಹೇಗೆ? ಭಾಷೆ ಉಳಿಲೇಬೇಕಲ್ಲ. ಅದಕ್ಕಾಗಿ ನಮ್ಮ ತುಳುನಾಡಿನಲ್ಲಿ ತುಳು ಭಾಷೆ ಉಳಿಬೇಕು. ಇದು ಈ ಮಣ್ಣಿನ ಭಾಷೆ. ಸಾಕಷ್ಟು ಭಾಷೆಗಳಿವೆ, ಆದರೆ ಇಲ್ಲಿಯ ಮಣ್ಣಿನ ಭಾಷೆ, ಸೌಹಾರ್ದದ ಭಾಷೆ, ಎಲ್ಲರನ್ನು ಒಟ್ಟುಗೂಡಿಸುವಂಥ ಭಾಷೆ ಇದು ತುಳು ಭಾಷೆ. ಅದು ಖಂಡಿತವಾಗಿ ಉಳಿಬೇಕು. ಇದು ನನ್ನ ಮಾತೃಭಾಷೆ ಅಂತ ನಾನು ಹೇಳುವುದಲ್ಲ, ಎಲ್ಲ ಮಾತೃಭಾಷೆಗಳನ್ನು ನಾವು ಉಳಿಸಬೇಕು.
ಈಗ ನಿಮ್ಮ ಕುಟುಂಬದ ಬಗ್ಗೆ ಎರಡು ಮಾತು ಹೇಳಿ.
ನಾವೊಂದು 8 ಮಂದಿ ಮಕ್ಕಳಿದ್ವಿ. ಆಗಿನ ಕಾಲದಲ್ಲಿ ನೋಡಿದರೆ ಒಂದು ತೀರಾ ಬಡತನದ ಒಂದು ಕುಟುಂಬ ಅಂತ ಹೇಳಿದರೆ ತಪ್ಪಾಗ್ಬೋದು. ಯಾಕಂತ ಹೇಳಿದ್ರೆ ನಮಗಿಂತ ತುಂಬ ಬಡತನದಲ್ಲಿದ್ದವರನ್ನು ನಾವು ನೋಡಿದ್ದೇವೆ. ಆದರೆ ಏನೋ ಒಂದು ಊಟದ ವ್ಯವಸ್ಥೆ ಎಲ್ಲ ಹೊಂದಾಣಿಕೆ ಆಗ್ತಾ ಇತ್ತು. ದೊಡ್ಡ ಶ್ರೀಮಂತ ಮನೆ ಖಂಡಿತ ಅಲ್ಲ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನಿಗಿರ್ಬೋದು ಅಥವಾ ನಮ್ಮ ತಂದೆಯವರಿರ್ಬೋದು, ಅವರೆಲ್ಲ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ವಿಪರೀತ ದೊಡ್ಡ ಮಟ್ಟದ ಒಂದು ಸಪೋರ್ಟನ್ನು ಕೊಡ್ತಾಯಿದ್ರು. ಹಳ್ಳಿ ಮನೆಯಲ್ಲಿದ್ವಿ, ಒಂದು ಸುಮಾರು ಅರ್ಧ ಮುಕ್ಕಾಲು ಗಂಟೆ ಬಸ್ ಸ್ಟ್ಯಾಂಡ್ ಹತ್ತಿರ ಬರಬೇಕಿದ್ರೆ ಅರ್ಧ ಮುಕ್ಕಾಲು ಗಂಟೆ ನಾವು ನಡಿಬೇಕು ಅಂತ ಒಂದು ವಾತಾವರಣದಲ್ಲಿ ಬೆಳೆದವರು ನಾವು. ಆದರೆ ಆ ಭಾಳ ಗ್ರಾಮ ಹೇಗಿತ್ತು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಒಂದು ಈಗ 85% ಲಿಟ್ರೇಟ್ ಇದ್ದರೆ 100% ಲಿಟ್ರೇಟ್ ಸ್ಟೇಟ್ ಅಂತ ನಾವು ಹೇಳ್ತೇವೆ. ಅದರಲ್ಲಿ ಸುಮಾರು ಒಂದು 85% ಆಗಿನ ಕಾಲದಲ್ಲೇ ನಮ್ಮಲ್ಲಿ ಲಿಟ್ರೇಟ್ಸ್ ಇದ್ದರು, ಅಕ್ಷರಸ್ಥರಿದ್ದರು, ಅನಕ್ಷರಸ್ಥರಾಗಿರಲಿಲ್ಲ, ಅಕ್ಷರಸ್ಥರಿದ್ದರು. ಎಲ್ಲರೂ ಒಂದು ಪೇಪರ್ ಅಥವಾ ಒಂದು ಯಕ್ಷಗಾನದ ಒಂದು ಚೀಟಿ ಬಂದರೆ ಅದನ್ನು ಓದುವಷ್ಟು ಅಕ್ಷರ ಜ್ಞಾನ ಅವರಲ್ಲಿ ಇತ್ತು. ಹಾಗಾಗಿ ಆ ಹಳ್ಳಿಯಲ್ಲಿ ನಮಗೊಂದು ವಿದ್ಯಾಭ್ಯಾಸಕ್ಕೆ ಒಂದು ಪೂರಕವಾದ ಒಂದು ವ್ಯವಸ್ಥೆ ಇತ್ತು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರನ್ನು ಓದಿಸಿದ್ರು. ನಮ್ಮ ಮನೆಯಲ್ಲಿ ಎಲ್ಲರೂ ಒಬ್ಬ ಅಣ್ಣನನ್ನು ಬಿಟ್ಟು ಅವರು ಒಂದು ಆಫ್ಸೆಟ್ ಪ್ರಿಂಟಿಂಗ್ನ ವಿಶೇಷ ತರಬೇತಿ ಪಡೆದವರು, ಉಳಿದವರೆಲ್ಲರೂ ಕನಿಷ್ಠ ಗ್ರ್ಯಾಜುಯೇಟ್ಸ್. ಒಬ್ಬ ಅಕ್ಕ ನಮ್ಮದು ಡಾಕ್ಟ್ರಾಗಿದ್ದಾರೆ, ಮತ್ತು ಒಬ್ಬ ಅಣ್ಣ ಇಂಜಿನಿಯರಿಂಗ್ ಮಾಡಿದ್ದಾರೆ, ಮತ್ತೊಬ್ಬರು ಒಂದು ಲಾ ಕಲ್ತಿದ್ದಾರೆ. ಹೀಗೆಲ್ಲ ನಾವು ವಿದ್ಯಾಭ್ಯಾಸಕ್ಕೊಂದು ವಿಪರೀತವಾದ ಒಂದು ಒಳ್ಳೆಯ ಒಂದು ಪ್ರೋತ್ಸಾಹ ನಮಗೆ ಸಿಕ್ಕಿದೆ. ಅದರೊಂದಿಗೆ ನಾವು ಬೆಳೆದು ಅದರ ಜೊತೆ ರಾಷ್ಟ್ರೀಯ ಮೌಲ್ಯಗಳು, ರಾಷ್ಟ್ರೀಯ ನಾಯಕರ ಫೋಟೋಗಳೆಲ್ಲ ಮನೆಯ ಚಾವಡಿಯಲ್ಲೆಲ್ಲ ತುಂಬಿರ್ತಿತ್ತು. ರಾಷ್ಟ್ರೀಯ ವಿಷಯಗಳನ್ನು ನಮಗೆ ಒಂದು ದೊಡ್ಡ ಶ್ರೀಮಂತರಲ್ಲದಿದ್ದರೂ ರಾಷ್ಟ್ರೀಯ ಹಬ್ಬಗಳ ಅಂದರೆ ಸ್ವಾತಂತ್ರ್ಯೋತ್ಸವ ದಿನ ಮನೆಯಲ್ಲಿ ಪಾಯಸ ಅಂತೂ ಖಂಡಿತ ಮಾಡ್ತಾಯಿದ್ರು. ಅದೊಂದು ಪ್ರಮುಖ ದಿನ ಅನ್ನೋ ಒಂದು ಭಾವನೆಯನ್ನಾದರೂ ನಮ್ಮ ಮನಸ್ಸಿಗೆ ಹುಟ್ಟಿಸುವಂಥ ಒಂದು ವಾತಾವರಣ ಮನೆಯಲ್ಲಿತ್ತು.
ಈಗ ಕೊನೆಯದಾಗಿ ಹೇಳೋದಿದ್ರೆ, ಮುಖ್ಯವಾಗಿ ನೀವು ಒಂದು ಮಾಜಿ ಸೈನಿಕರ ಒಂದು ಸಂಘ ಇದೆ, ಅದರ ಅಧ್ಯಕ್ಷರಾಗಿ ಈಗಿನ ಯುವಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ನಮ್ಮ ಈ ಡೋಕ್ಲಾಮ್ನಲ್ಲಿ ನಡೆದ ಒಂದು ಚೈನಾದ ಜೊತೆಗಿನ ನಮ್ಮ ಒಂದು ಏನು ಸ್ಟ್ಯಾಂಡ್ ಆಫ್ನ ಪರಿಸ್ಥಿತಿ ಏನಿತ್ತು, ಆಗೆಲ್ಲ ನಾನು ಸ್ವಲ್ಪ ಚಿಂತೆಗೊಳಗಾಗಿದ್ದೆ. ಅದು ಚಿಂತೆ ಏನು ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ಸಹ ನಮ್ಮ ಯುವಕರಲ್ಲಿ ನಾನು ಗಮನಿಸಿದ್ದು ಏನಂದರೆ, ಇದರ ಬಗ್ಗೆ ಚರ್ಚೆ ಅವರ ಕೂಟದಲ್ಲಿ ನಡೀತಾ ಇರಲಿಲ್ಲ. ಅದೇ ನಮ್ಮ ಬಾಲ್ಯದಲ್ಲೆಲ್ಲ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಇಂಥ ಒಂದು 71ರ ಯುದ್ಧ ಇರ್ಬೋದು. ಆವಾಗ ನಾನು ಸೈನ್ಯದಲ್ಲಿರಲಿಲ್ಲ, ನಾನು ವಿದ್ಯಾರ್ಥಿಯಾಗಿದ್ದೆ, ಪ್ರೈಮರಿ ಸ್ಕೂಲ್ನ ವಿದ್ಯಾರ್ಥಿ ಆಗಿದ್ದೆ. ಆಗ ನಮ್ಮ ಅಣ್ಣಂದ್ರೆಲ್ಲ ಅವರೊಂದು, ಈಗ ಅದಕ್ಕೆ ತಮಾಷೆಗೆ ಸೋಮಾರಿ ಕಟ್ಟೆ ಅಂತ ಹೇಳ್ತಾರೆ, ಆ ಕಟ್ಟೆಯಲ್ಲಿ ಕೂತ ಸಹ ಈ ಯುದ್ಧದ ಬಗ್ಗೆ ಅವರು ಚರ್ಚೆ ಮಾಡ್ತಾಯಿದ್ರು. ಈಗಿನಷ್ಟು ಕಮ್ಯುನಿಕೇಷನ್ ಇರಲಿಲ್ಲ. ಏನೋ ರೇಡಿಯೋದಲ್ಲಿ ಯಾರೋ ಒಬ್ಬ ಒಂದು ವಿಷಯನ ಕೇಳ್ತಿದ್ದ, ಅವ ಬಂದು ಈ ಕಟ್ಟೆಯಲ್ಲಿ ಎಲ್ಲರ ಜೊತೆ ಅದನ್ನು ಚರ್ಚಿಸ್ತಿದ್ದ. ಈ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು. ಅವರಲ್ಲಿ ಕೆಲವು ಅವರ ಮುಖದಲ್ಲೆಲ್ಲ ಸ್ವಲ್ಪ ಆತಂಕವನ್ನು ಇದನ್ನೆಲ್ಲ ನಾನು ನೋಡಿದವನು. ಇದು ಅದರಿಂದ ಅಂತ ಹೇಳಿದರೆ ಈ ದೇಶ ಅವರಿಗೊಂದು ವಿಷಯ ಆಗಿತ್ತು. ಈಗಿನ ತುಂಬ ಯುವಕರಲ್ಲಿ ನನಗೆ ಅದು ಕಾಣಲಿಕ್ಕೆ ಸಿಗುವುದಿಲ್ಲ. ಚೈನಾದ ಜೊತೆ ಒಂದು ಯುದ್ಧದಂಥ ಒಂದು ವಾತಾವರಣ ಆ ಕಡೆ ಇದೆ. ನಾನು ಒಂದಷ್ಟು ಇಂಜಿನಿಯರಿಂಗ್ ಕಲಿತ ವಿದ್ಯಾರ್ಥಿಗಳಲ್ಲಿ ಚೈನಾದಿಂದ ಬರುವಂಥ ಒಂದು ಮೊಬೈಲ್ಗಳ ಬಗ್ಗೆ ಅಲ್ಲಿ ಚರ್ಚೆ ನಡೀತಾ ಇದೆ. ಕನಿಷ್ಠ ಪಕ್ಷ ಈ ಸಂದರ್ಭದಲ್ಲಾದರೂ ಈ ದೇಶದ ಬಗ್ಗೆ ಚರ್ಚೆ ಬರಬೇಕಾಗಿತ್ತು. ಈ ಚೈನಾದ ಒಂದು ವಸ್ತುಗಳನ್ನು ನಾವು ಆದಷ್ಟು ಮಟ್ಟಿಗೆ ನಾವು ಅದನ್ನು ಉಪಯೋಗಿಸಬಾರ್ದು ಅನ್ನೋ ಒಂದು ಭಾವನೆ ಅವರಲ್ಲಿ ಬರಬೇಕಾಗಿತ್ತು. ಇದು ನನಗೆ ಕಾಣಲಿಕ್ಕೆ ಸಿಗಲಿಲ್ಲ. ಆದ್ದರಿಂದ ನಾನು ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಸಂಸ್ಥೆಗಳಲ್ಲಿ ನಾನು ಏನು ಕೇಳಿಕೊಳ್ಳುವುದು ಅಂತ ಹೇಳಿದರೆ, ಇಂಥ ಒಂದು ಮೌಲ್ಯಗಳೊಂದಿಗೆ ಮಕ್ಕಳನ್ನು ಬೆಳೆಸಿ, ಇಲ್ಲದಿದ್ದರೆ ರಾಷ್ಟ್ರ ಗಟ್ಟಿಯಾಗುವುದಿಲ್ಲ. ನೀವು ಇಂಜಿನಿಯರ್ಸ್, ಡಾಕ್ಟರ್ಸ್, ಅಡ್ವೊಕೇಟ್ಸ್ ಅಥವಾ CAಗಳನ್ನು ಪ್ರೊಡ್ಯೂಸ್ ಮಾಡಿದರೆ ಅದಷ್ಟೇ ಸಾಕಾಗುವುದು. ಹಾಗಂತೇಳಿ ಕೆಲವರ ವಾದ ಇದೆ, ನಾವು ಯುದ್ಧ ಯಾಕಾದರೂ ಮಾಡಬೇಕು ಅಂತ. ಯುದ್ಧ ನಾವು ಮಾಡಬಾರ್ದು, ಅದಕ್ಕೋಸ್ಕರ ನಮಗೆ ಸ್ಟ್ರಾಂಗ್ ಆರ್ಮಿ ಬೇಕು. ಡಿಪ್ಲೊಮ್ಯಾಟಿಕಲಿ ನಾವು ಸಾಲ್ವ್ ಮಾಡಲಿಕ್ಕೆ ಆಗೋದು ಅಂತ ಹೇಳಿದರೆ, for a strong diplomacy we should have a strong army. ನಾನು ಆರ್ಮಿ ಅಂತ ಹೇಳಿದ್ರೆ ನಮ್ಮ ಮೂರು ಸರ್ವಿಸಸನ್ನು ಸೇರಿ ಒಂದೇ ಪದ ಉಪಯೋಗ ಮಾಡ್ತಾ ಇದ್ದೇನೆ. We should have strong armed forces. ಇದು ಇಲ್ಲದೆ ನಮಗೆ ಸ್ಟ್ರಾಂಗ್ ಡಿಪ್ಲೊಮೆಸಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಬೇಕು ಅಂತ ಇದ್ದರೆ ನಮ್ಮ ಜನರಲ್ಲಿ, ಅದರಲ್ಲಿ ಬರೇ ಸೈನಿಕರದ ಜವಾಬ್ದಾರಿ ಅಲ್ಲ, ಜನರು ಸಹ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು, ಸೈನಿಕರನ್ನು ಗೌರವಿಸುವಂಥ ಕೆಲಸಗಳನ್ನು ಮಾಡಬೇಕು. ಮತ್ತು ಯುವಕರಿಗೆ ನಿಮ್ಮ ತಾಂತ್ರಿಕ ಜ್ಞಾನ ಏನಿದೆ, you people are too good, ನಮ್ಮ ಕಾಲಕ್ಕಿಂತ ನೀವು ಈ ವಿಷಯದಲ್ಲಿ ತುಂಬ ತುಂಬ ಹುಷಾರಾಗಿದ್ದೀರಾ. ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಸೈನ್ಯಕ್ಕಾಗಿ ಸಹ ವ್ಯಯಿಸುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಬರಬೇಕು ಅಂತ ನಾನು ಆಶಿಸ್ತೇನೆ. ಅಲ್ಲದೆ ಸೈನ್ಯದಲ್ಲಿ ಸಾಕಷ್ಟು ಅವಕಾಶಗಳಿವೆ. ಅವರ ಈ ತಾಂತ್ರಿಕ ಜ್ಞಾನ ಏನಿದೆ ಅದನ್ನು ಉಪಯೋಗಿಸಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಅದನ್ನು ನೀವು ಉಪಯೋಗಿಸ್ಕೊಳ್ಳಿ ಅಂತ ನಾನು ಅವರಲ್ಲಿ ಕೇಳಿಕೊಳ್ತೇನೆ.
ಒಳ್ಳೆಯದು ಶ್ರೀಕಾಂತ್ ಶೆಟ್ಟಿ ಅವರೇ, ಮುಖ್ಯವಾಗಿ ನಿಮ್ಮ ಸೈನ್ಯದ ಅನುಭವ, ಈಗ ನೀವು ಮಾಡ್ತಾ ಇರುವಂತಹ ಕೆಲಸಗಳು, ಜೊತೆಗೆ ಈಗಿನ ಯುವ ಜನತೆಗೆ ಎರಡು ಕಿವಿ ಮಾತನ್ನು ಕೂಡ ಹೇಳಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.